ಪ್ರತಿ ಕಡೆ ಈಗ ಅಪಘಾತ ನಿವಾರಣಾ ವಾರಾಚರಣೆ ನಡೀತಾ ಇದೆ. ಹಲವು ಸ್ಥಳಗಳಲ್ಲಿ ಮೆರವಣಿಗೆಗಳ ಮೂಲಕ ಅಪಘಾತ ತಡೆಗಟ್ಟುವ ಬಗ್ಗೆ ಮತ್ತು ಅಪರಾಧ ನಿವಾರಣೆಯ ಕುರಿತಾಗಿ ಜನಜಾಗೃತಿ ಕಾರ್ಯಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಗುರುವಾರ ಜೊಯ್ಡಾ ತಾಲೂಕಿನ ವಾರಕರಿ ಸಂಪ್ರದಾಯ ಮತ್ತು ರಾಮನಗರ ಪೊಲೀಸರ ವತಿಯಿಂದ ರಾಮನಗರ ಪೊಲೀಸ್ ಠಾಣೆಯಿಂದ ಶಿವಾಜಿ ಚೌಕ್ ಬಸ್ ನಿಲ್ದಾಣ, ಮಾರ್ಕೆಟ್ ಹಾಗೂ ಹಳ್ಳಿಗಳಲ್ಲಿ ಮೃದಂಗದ ತಾಳಕ್ಕೆ ಕುಣಿತ ದಿಂಡಿಯ ಮೂಲಕ ದ್ವಿಚಕ್ರ ವಾಹನ ಸವಾರರಿಗೆ ಹೆಲ್ಮೆಟ್ ಕಡ್ಡಾಯವಾಗಿ ಧರಿಸುವುದು, 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ವಿದ್ಯಾರ್ಥಿಗಳಿಗೆ ವಾಹನ ಹಸ್ತಾಂತರ ಮಾಡದಿರಲು ಮತ್ತು ಮಾದಕ ವಸ್ತುಗಳ ಬಳಕೆಯನ್ನ ತಡೆಗಟ್ಟಲು ಸಂಬಂಧಿಸಿದಂತೆ ಜಾಗೃತಿಯನ್ನ ಮೂಡಿಸಲಾಯಿತು. ದಿಂಡಿ ಬಳಿಕ ರಾಮನಗರ ರಾಮಲಿಂಗ ದೇವಸ್ಥಾನದ ಬಳಿ ನಿಲ್ಲಿಸಿ ನಾಗರಿಕರಿಗೆ ಮದ್ಯ ಮುಕ್ತಿ ಮತ್ತು ಅಪಘಾತ ತಡೆಗಟ್ಟುವ ವಿಷಯದ ಮೇಲೆ ಕೀರ್ತನೆಯ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಇನ್ನು ಈ ಸಂದರ್ಭದಲ್ಲಿ ಜೊಯ್ಡಾ ತಾಲೂಕಿನ ಹೆಚ್ಚಿನ ಸಂಖ್ಯೆಯಲ್ಲಿ ವಾರಕಾರಿ ಸಂಪ್ರದಾಯದ ಭಕ್ತರು ಮತ್ತು ರಾಮನಗರ ಪೊಲೀಸ್ ಉಪನಿರೀಕ್ಷಕ ಬಸವರಾಜ್ ಮಬ್ನೂರ್, ಕ್ರೈಂ ಪಿಎಸ್ಐ ಕೃಷ್ಣಕಾಂತ್ ಪಾಟೀಲ್ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. ರಾಮನಗರ ಪೊಲೀಸರ ವತಿಯಿಂದ ಭಾಗವಹಿಸಿದ ವಾರಕರಿಗಳಿಗೆ ಊಟದ ವ್ಯವಸ್ಥೆಯನ್ನ ಮಾಡಿಸಲಾಗಿತ್ತು. Nikhila Sukar, KNN Kannada news, Ramanagara.